ಬಾಕಿ ಬರ್ಲೆ. ಬರ್ಲೆ ಸಂಜು.
ಏ ಸಂಜು, ನಾನು ಸ್ವಲ್ಪ ಇದನ್ನ ಹಾಕೋ. 30, 35, 60, 65 ಮತ್ತು 90ಲ್ಲ.
ನಾನು ಹಿಂಗೆ ಬಾಕ್ಸ್ ಬಾಕ್ಸ್ ಆಮೇಲೆ ಹಿಂಗೆ ಒಂದು ಹಿಂಗೆ ಮಾಡೋದು ಒಂದು ಹಂಗೆ ಸೀರೆ ಮೇಲೆ.
ಹ್ಞೂ.
ನೀನು
ಅಂತ ಬರ್ತದೆ.
ಅವ್ರ ಗಣಿತ ದೊಡ್ಡದು ಪೇಪರ್ ಎಷ್ಟಾಗುತ್ತೆ?
ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು ಮಾಡು.
ಉತ್ತರ ಧ್ರುವದಿಂದ ಏ.
ಉತ್ತರ ಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ. ಅದು ಯಾರು ಚಕ್ರಸ್ ತಗೋ ದೊಡ್ಡದು. ಒಂದು ಕಾಲು ಮುಂದೆ, ಒಂದು ಕಾಲು ಹಿಂದಿಡು, ಅಂದ್ರೆ ಬರೀ ಕಾಣಿಸ್ತದೆ.
ಎಡಿಟರ್ ಇದಕ್ಕ ಅಂತ ಬೆಳೆನೆ.
ಸರಿ, ಉತ್ತರ ಉತ್ತರ, ಉತ್ತರ ಧ್ರುವೀಯ
ಏನಾಗುತ್ತೆ?
ಉತ್ತರ ಧ್ರುವೀಯ. ಏನ್ ಮಾಡ್ತೀವಿ, ಭೂಮಿ ಹಿಂಗೈತೆ ಅಂತೇಳಿ ಜಿಯಾಡ್ ಹಾಕಂದ್ರೆ ನೋಡ್ತೀವಿ. ಈ ಭೂಗೋಳವನ್ನು ನಾವು ಪರಿಗಣಿಸಿದಾಗ ಒಂದು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಆಮೇಲೆ ವಾಯುವ್ಯ ದಿಕ್ಕು.
ಈಶಾನ್ಯ.
ಈ ದಿಕ್ಕುಗಳ ಬಗ್ಗೆ ನಮ್ಗೆ ಪೂರ್ಣವಾಗಿ ಪರಿಕಲ್ಪನೆ ಇರ್ಬೇಕು ಮೊದಲ. ನಾವು ಭೂಮಿಯನ್ನ ಎರಡು ಭಾಗವನ್ನ ಮಾಡ್ತೀವಿ ಸಮಭಾಜಕ ವೃತ್ತದಿಂದ. ಯಾವ್ಯಾವ್ದು?
ಉತ್ತರ ಧ್ರುವ, ದಕ್ಷಿಣ.
ಗೋಳಾರ್ಧ, ದಕ್ಷಿಣ ಗೋಳಾರ್ಧ. ಈಗ ನಮಗ ಮಾರುತಗಳ ಬಗ್ಗೆ ನಾವು ತಿಳ್ಕೊಳಕತ್ತೀವಿ. ಮಾರುತಗಳು ಅಂದ್ರೆ ಏನು? ಭೂಮಿಯ ಮೇಲ್ಮೈಯಲ್ಲಿ ಸಮಾನಾಂತರವಾಗಿ ಬೀಸುವ ಅಥವಾ ಚಲಿಸುವ ವಾಯುವನ್ನ ಏನಂತೀವಿ?
ಮಾರುತಗಳು.
ಮಾರುತಗಳು ಅಂತ ಹೇಳ್ತೀವಿ. ಹಾಗಾದ್ರೆ ಮಾರುತಗಳಲ್ಲಿ ಎಷ್ಟು ವಿಧಗಳು?
ನಾಲ್ಕು ಧ್ರುವ.
ನಾಲ್ಕು ವಿಧಗಳು. ಒಂದು,
ನಿರಂತರ ಮಾರುತ.
ಒಬ್ಬೊಬ್ಬರು ಹೇಳ್ರಿ. ಯಾವುದು? ಎರಡು, ಮೂರು, ಋತುಮಾನ, ಆಮೇಲೆ ಸ್ಥಳೀಯ ಅಥವಾ ಆವೃತ ಮತ್ತು ಪ್ರತ್ಯಾವರ್ತ ಮಾರುತಗಳು.
ಆವರ್ತನ.
ಸರಿ, ಈಗ ನಮ್ಗೆ ನಿರಂತರ ಮಾರುತ ನಾವು ತಿಳ್ಕೊಬೇಕು. ನಿರಂತರ ಮಾರುತಗಳು ಅಂದ್ರೆ ಹೆಂಗ? ವರ್ಷದ ಎಲ್ಲಾ ಅವಧಿಯಲ್ಲೂ ಏನ್ ಮಾಡ್ತದ?
ನಿರಂತರ.
ಅವ್ರು ಟಾಯ್ಲೆಟ್ ಹೋಗ್ಯಾರ.
ಎಲ್ಲ ಕಾಲ ಒಂದೇ ಕಡೆ ಚಲಿಸ್ತದೆ.
ಎಲ್ಲಾ ಸಮಯದಲ್ಲಿ ಏನ್ ಮಾಡ್ತದೆ ಗಾಳಿ? ಬೀಸಲ್ಲ. ಇದನ್ನ ನಿಯತಕಾಲಿಕ ನಿರಂತರ ಮಾರುತಗಳು ಅಂತ ನಾವು ಕರಿತೀವಿ. ಮೂರಾ ಯಾವ್ಯಾವ್ದು?
ವಾಣಿಜ್ಯ.
ಧ್ರುವೀಯ ಮಾರುತಗಳು. ಈಗ ವಾಣಿಜ್ಯ ಮಾರುತಗಳು ಅಂತಂದ್ರೆ ಏನು? ಯಾರು ಹೇಳ್ತೀರಿ? ಯಾರು ಹೇಳ್ತೀರಿ? ಸಂಗಣ್ಣ ಹಾಗಾದ್ರೆ ಕೇಳಿ ಕ್ಲಾಸ್ನಾಗ.
ಹ್ಞೂ.
ವಾಣಿಜ್ಯ ಮಾರುತ ಅಂದ್ರೆ ಏನು?
ಇವುಗಳನ್ನು ಪಶ್ಚಿಮ ವಾಣಿಜ್ಯ ಬೆಳೆ ಅಂತ ಕರಿತಾರೆ.
ಬೆಳೆ.
ಅಲ್ರಿ, ಮಾರುತಗಳು.
ಮಾರುತಗಳು ಯಾಕೆ ಹೇಳ್ರಿ ನೋಡೋಣ, ಯಾವ ದಿಕ್ಕಿಂದ ಬೀಸ್ತಾವು?
ಪಶ್ಚಿಮ.
ಈಶಾನ್ಯದಿಂದ. ಮತ್ತೆ ಪಶ್ಚಿಮ ಮಾರುತ ಅಂತ ಹೇಳ್ತಾನಲ್ಲ.
ಒತ್ತಡ ಪ್ರದೇಶದಿಂದ.
ಅಂದ್ರ ಇಲ್ಲಿ ನೋಡ್ರಿ, ಒಂದು ವಾಣಿಜ್ಯ ಮಾರುತಗಳಲ್ಲಿ ವಾಣಿಜ್ಯ ಮಾರುತಗಳು ನಾವು ಒಂದು ಆಗ್ನೇಯ ವಾಣಿಜ್ಯ ಮಾರುತ ಅಂತೀವಿ, ಇನ್ನೊಂದು ಈಶಾನ್ಯ ಮಾರುತಗಳು ಅಂತ ಕರಿತೀವಿ.
ಈಶಾನ್ಯ.
ಯಾಕ? ಇಲ್ಲಿ ನೋಡ್ರಿ, ವಾಯುವ್ಯ, ಆಮೇಲೆ ಈಶಾನ್ಯ,
ಈಶಾನ್ಯ, ಆಗ್ನೇಯ.
ಆಗ್ನೇಯ. ಇವುಗಳು ಏನ್ ಮಾಡ್ತಾವಂದ್ರ ವಾಯು ಈಶಾನ್ಯ ದಿಕ್ಕಿನಿಂದ ನೈಋತ್ಯ ದಿಕ್ಕಿನ ಕಡೆಗೆ ಏನ್ ಮಾಡ್ತಾವು?
ನೈಋತ್ಯ. ಒಪ್ಪಂದ ಚಲಿಸ್ತಾವ.
ಚಲಿಸ್ತಾವ ಅಥವಾ ಬೀಸ್ತಾವ.
ಯಾವ ನಿರಂತರ ಮಾರುತ?
ನಿರಂತರ ಮಾರುತಗಳು ದಿಕ್ಕಿನಿಂದ ನೈಋತ್ಯದ
ನಿರಂತರ ಮಾರುತ.
ನೈಋತ್ಯ.
ದಿಕ್ಕಿನೆಡೆಗೆ ಚಲಿಸುವ ಕಾರಣದಿಂದ ಇವುಗಳನ್ನ ಈಶಾನ್ಯ ಮಾರುತಗಳು, ವಾಣಿಜ್ಯ ಮಾರುತ ಅಂತಾನು ಕೂಡ ಕರಿತೀವಿ. ಇನ್ನೊಂದು ಆಗ್ನೇಯ ದಿಕ್ಕಿನಿಂದ ವಾಯುವ್ಯ ದಿಕ್ಕಿನೆಡೆಗೆ ಚಲಿಸುವ ಮಾರುತವನ್ನ ನಾವೇನಂತೀವಿ?
ಆಗ್ನೇಯ ವಾಣಿಜ್ಯ ಮಾರುತ.
ಆಗ್ನೇಯ ವಾಣಿಜ್ಯ ಮಾರುತ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಯಾವುದು?
ಧ್ರುವೀಯ ಮಾರುತ.
ಏಯ್, ಪ್ರತಿ ವಾಣಿಜ್ಯ ಮಾರುತ ಅಂದ್ರೆ ಇದಕ್ಕ ಏನ?
ವಾಣಿಜ್ಯ. ಮಾರುತ.
ಪಶ್ಚಿಮ ಮಾರುತಗಳ ಇನ್ನೊಂದು ಏನಂತಾರ?
ಐತ್ರಿ, ಪಶ್ಚಿಮ ಮಾರುತ ಅಂತಾರ್ರಿ. ಅಂದ್ರ ಈ ಉಪ ಉಷ್ಣ ವಲಯದ ಒತ್ತಡ ಪ್ರದೇಶದಿಂದ
ಅಪ್ಪ.
ಉತ್ತರ ಧ್ರುವೀಯ ಕಡೆಗೆ ಏನ್ ಮಾಡ್ತಾವು? ಚಲಿಸ್ತಾವು. ಅಂದ್ರೆ ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ?
ನೈಋತ್ಯದಿಂದ ಈಶಾನ್ಯ ಕಡೆಗೆ.
ನೈಋತ್ಯ ದಿಕ್ಕಿನಿಂದ ಈಶಾನ್ಯ ದಿಕ್ಕಿನೆಡೆಗೆ. ಅಂದ್ರ ಈ ಉಪ ಉಷ್ಣ ವಲಯದ ಒತ್ತಡ ಪ್ರದೇಶದಿಂದ ಸರ.
ಸರ್, ಈಗ ಸದ್ಯಕ್ಕೆ ಇದು ಪಟ್ಟಿ ಒತ್ತಡಗಳಿಗೆ ಮಾತ್ರ ಸಂಬಂಧಪಟ್ಟದ್ದು.
ಇಲ್ರಿ, ಒತ್ತಡಗಳು ಮುಗ್ದತ್ರಿ, ಅದು ವಾಯು ಒತ್ತಡ ಅದು ಮುಗ್ದತ್ರಿ.